Hi guys, welcome back to our new blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಗುಳೇದ್ ಲಕ್ಕಮ್ಮಂದು ಹರಕೆ ತೀರ್ಸೋದಕ್ಕೆ ಎರಡು ಕುರಿಗಳನ್ನ ನಮ್ಮ ತಮ್ಮ ಇವತ್ತು ತೊಗೊಂಡು ಬಂದಿದ್ದಾನೆ. ನಮ್ಮ ಲಕ್ಕಿ ಮತ್ತು ಅಮ್ಮ, ಅಪ್ಪಾಜಿ, ನಮ್ಮ ತಮ್ಮ ಎಲ್ಲರೂ ಕುರಿಗೆ ಪೂಜೆ ಮಾಡಿದರು. ಗುಳೆ ಲಕ್ಕಮ್ಮನ ಹೆಸರು ಹೇಳ್ಕೊಂಡು ಗುಳೆ ಲಕ್ಕಮ್ಮನ ಹೆಸರಲ್ಲಿ ಕುರಿಗಳಿಗೆ ಪೂಜೆ ಮಾಡಿದರು ಗೈಸ್. ಹಾಗೆ ಹಬ್ಬ ಬಂದುಬಿಟ್ಟು, ಗುಳೆ ಲಕ್ಕಮ್ಮನ ಹಬ್ಬ ಬಂದುಬಿಟ್ಟು ಇನ್ನು ನೆಕ್ಸ್ಟ್ ಇಯರ್ ಇದೆ ಗೈಸ್. ನೆಕ್ಸ್ಟ್ ಇಯರ್ ಜಾನ್ವರಿನಲ್ಲಿದೆ. ಬಟ್ ಅಲ್ಲಿವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ, ಇನ್ನೂ ಒನ್ ಇಯರ್ ದೂರ ಆಗುತ್ತೆ ಅಂದ್ಬಿಟ್ಟು ನಮ್ಮಮ್ಮ ಹರಕೆ ಅಮ್ಮ ಮಾಡ್ಕೊಂಡಿದ್ದಲ್ವ, ಅಮ್ಮನೇ ಓನಾಗಿ ಹರಕೆ ತೀರಿಸ್ಬೇಕು ಅಂದ್ಬಿಟ್ಟು ಈ ಜಾನ್ವರಿನಲ್ಲಿ 2026 ಜಾನ್ವರಿ 14 ಹಂಗೆ ಮಂಗಳವಾರ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ರು. ಇವತ್ತೆಲ್ಲರೂ ಹೊರಟಿದ್ದೀವಿ. ಒಳ್ಳೆ ಸಂಕ್ರಾಂತಿ ಹಬ್ಬದ ದಿವಸನೇ ನಮ್ಮದು ಗುಳೆ ಲಕ್ಕಮ್ಮಂದು ಹರಕೆ ತೀರಿಸ್ದಂಗಾಯಿತು. ಹೊಸ ವರ್ಷದಲ್ಲಿ ಚೆನ್ನಾಗಾಯಿತು ಗೈಸ್. ಅದಕ್ಕೆ ಅಮ್ಮ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಗುಳೆ ಲಕ್ಕಮ್ಮಂದು ಜಾತ್ರೆಗೆ. ಜಾತ್ರೆ ಅನ್ನೋಕ್ಕಿಂತ ಹರಕೆ ತೀರ್ಸೋದಕ್ಕೆ ಎಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಮ್ಮ ತಮ್ಮನೂ 2 ಡೇಸ್ ಮುಂಚೆನೇ ಎರಡು ಕುರಿಗಳನ್ನ ತೊಗೊಂಡು ಬಂದಿದ್ದ. ಸೊ ಇವತ್ತು ಟ್ಯಾಕ್ಟರ್ ಎಲ್ಲ ರೆಡಿ ಆಗಿದೆ ಗೈಸ್. ಟ್ಯಾಕ್ಟರ್ಗೆಲ್ಲ ಐಟಮ್ಸ್ ಎಲ್ಲ ಹಾಕಿದ್ದಾರೆ. ನಮ್ಮ ಭಾವ ಮತ್ತು ನಮ್ಮ ತಮ್ಮ, ನಮ್ಮ ತಮ್ಮನ ಫ್ರೆಂಡ್ಸು ಎಲ್ಲರೂ ಟ್ಯಾಕ್ಟರ್ಗೆಲ್ಲ ಐಟಮ್ಸ್ ಹಾಕಿ ರೆಡಿಯಾಗಿ ನಿಲ್ಲಿಸಿದ್ದಾರೆ. ನಮ್ಮಮ್ಮ ಬಂದುಬಿಟ್ಟು ಟ್ಯಾಕ್ಟರ್ಗೆ ಪೂಜೆ ಮಾಡಿ ಕುಂಕುಮ ಭಂಡಾರೆಲ್ಲ ಹಚ್ಬಿಟ್ಟು ಹೋದರು. ನಮ್ಮ ತಮ್ಮನೂ ಪೂಜೆ ಮಾಡಿ ಟ್ಯಾಕ್ಟರ್ ವೀಲ್ಸಿಗೆಲ್ಲ ನಿಂಬೆಹಣ್ಣು ಇಡ್ತಾ ಇದ್ದಾನೆ ಗೈಸ್. ಹಾಗೇ ನಮ್ಮ ಕಂಟಿ ಮಾಮನೂ ಬಂದಿದ್ದರು ಬ್ಯಾಂಗ್ಳೂರಿಂದ. ಕಂಟಿ ಮಾಮ ಅವ್ರ ಫ್ರೆಂಡ್ಸು ಎಲ್ಲರೂ ಒಂದು TT ಮಾಡ್ಕೊಂಡು ಬಂದಿದ್ದರು ಗೈಸ್ ಬೆಂಗಳೂರಿಂದ. ಸೊ ಅವರೂ ರೀಚ್ ಆದರು. ನಾವು ಹೋಗೋಷ್ಟರೊಳಗೆ 4:30ಗೆ ನಾವು ಇಲ್ಲೆಲ್ಲ ರೆಡಿ ಮಾಡ್ಕೊಂಡ್ವಿ. ಅವರೂ 4:30 ಅನ್ನೋಷ್ಟರೊಳಗೆ ಇಲ್ಲಿ ನಮ್ಮೂರಲ್ಲಿದ್ದರು, ಅಂದರೆ ಕುಂದವಾಡಕ್ಕೆ ರೀಚ್ ಆದರು. ಅವರು ಮನೆಗೆ ಬಂದುಬಿಟ್ಟು ಮತ್ತೆ ಫ್ರೆಶ್ ಅಪ್ ಆಗಿ ಮತ್ತೆ ನಾವೆಲ್ಲರೂ ಜೊತೆಗೆ ಹೊರಟಿದ್ದು. ಇನ್ನೇನು ಇವಾಗ ಹೊರಡಬೇಕು ಗೈಸ್ ಗುಳೆ ಲಕ್ಕಮ್ಮಂದು ಹರಕೆ ತೀರ್ಸೋದಕ್ಕೆ. ಅಷ್ಟರಲ್ಲಿ ನಮ್ಮಮ್ಮ ಮನೇಲಿ ಎಲ್ಲ ಮನೆ ದೇವರಿಗೆ ಪೂಜೆ ಎಲ್ಲ ಮಾಡಿದರು. ಹಾಗೆ ಟ್ಯಾಕ್ಟರ್ ಪೂಜೆನೂ ಮಾಡಿದರು. ಅದಾದಮೇಲೆ ಎಲ್ಲ ರೆಡಿ ಇದೆ ಗೈಸ್, ಇನ್ನೇನು ಹೊರಡೋದಷ್ಟೆ. 4:30ಗೆ ನಾವು ಮನೆ ಬಿಟ್ವಿ ಇಲ್ಲಿಂದ ಗೈಸ್. ನಾನು ಮತ್ತು ಚಿನ್ನಿಮ, ನಮ್ಮ ಲಕ್ಕಿ, ಜಾನುಮ, ಹಾಗೆ ಕಂಟಿ ಮಾಮ ಎಲ್ಲರೂ ನಾವು TTನಲ್ಲಿ ಹೋದ್ವಿ. ಬ್ಯಾಂಗ್ಳೂರಿಂದ TT ಮಾಡಿಸ್ಕೊಂಡು ಬಂದಿದ್ರು ಅಲ್ವಾ ಕಂಟಿ ಮಾಮ ಮತ್ತು ಅವ್ರ ಫ್ರೆಂಡ್ಸು.
ಅವ್ರ ಜೊತೆನೇ ಅವ್ರ ಟಿಟಿನಲ್ಲೇ ನಾವು ಹೋಗಿದ್ದು. ಕಂಟಿ ಮಾಮ ಮತ್ತು ನಮ್ಮ ಫ್ಯಾಮಿಲಿ ಫುಲ್ ಅದರಲ್ಲಿ ಹೋಗಿದ್ದು. ಟ್ಯಾಕ್ಟರ್ನಲ್ಲಿ ನಮ್ಮ ಅಪ್ಪಾಜಿ, ಅಮ್ಮ, ನಮ್ಮ ಅಕ್ಕ, ಭಾವ, ಹಾಗೆ ನಮ್ಮ ತಮ್ಮ, ನಮ್ಮ ತಮ್ಮನ ಫ್ರೆಂಡ್ಸು, ನಮ್ಮ ಮೈನಾ ಮತ್ತು ನಮ್ಮ ದೊಡ್ಡಮ್ಮ ಅವರು, ನಮ್ಮ ಅಜ್ಜಿ ಎಲ್ಲರೂ ಟ್ಯಾಕ್ಟರಲ್ಲಿ ಬಂದರು. ಟಿಟಿನಲ್ಲಿ ಬನ್ನಿ ಅಂದರೆ ಅವರು, ನಮ್ಮ ದೊಡ್ಡಮ್ಮ ನಮ್ಮ ಅಜ್ಜಿ ಬರಲಿಲ್ಲ ಗೈಸ್. ಹಂಗೆ ಇಲ್ಲ ನಾನು ಇಲ್ಲೇ ಬರ್ತೀನಿ, ಟ್ಯಾಕ್ಟರ್ನಲ್ಲೇ ಬರ್ತೀನಿ ಅಂತೇಳ್ಬಿಟ್ಟು ಅವ್ರು ಬರಲಿಲ್ಲ. ಸೊ ಹಾಗಾಗಿ ನಾನೇ ಟಿಟಿ ಒಳಗೆ ಹೋದೆ. ನಮ್ಮಮ್ಮ ಫಸ್ಟೇ ಉಡಕ್ಕಿ ಸಾಮಾನು ಮತ್ತು ದೇವ್ರಿಗೆ ಸೀರೆಗಳು ಎಲ್ಲದನ್ನು ಮತ್ತು ಫಸ್ಟು ಹೋಳ್ಗೆ ಎಡೆ ಕೊಡಬೇಕು ಗೈಸ್ ಗುಳೆ ಲಕ್ಕಮ್ಮಂಗೆ, ಆಮೇಲೆ ಬ್ಯಾಟೆ ಹೊಡಿತಾರೆ. ಸೊ ಹಂಗಾಗಿ ಹೋಳ್ಗೆ ಎಡೆ ಎಲ್ಲದನ್ನು ಫಸ್ಟೇ ಒಂದು ಬ್ಯಾಗು ತುಂಬಿಸ್ಬಿಟ್ಟು ನಮ್ಮ ಜೊತೆನೇ ಕಳಿಸ್ಬಿಟ್ರು ಟಿಟಿನಲ್ಲಿ. ಏನಕ್ಕೆ ಅಂದರೆ ನಾವು ಬೇಗ ರೀಚ್ ಆದರೆ ಅಲ್ಲಿ ಗುರುಗಳಿಗೆ ಪೂಜೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ, ಬೇಗನೆ ಅಮ್ಮಂಗೆ ಸೀರೆ ಉಡಿಸ್ಬೇಕಲ್ವ ಗುಳೇದ ಲಕ್ಕಮ್ಮಂಗೆ, ಹಾಗಾಗಿ ನಮ್ಮ ಜೊತೆನೇ ಕಳಿಸ್ಬಿಟ್ರು ಎಲ್ಲ ಉಡಕ್ಕಿ ಸಾಮಾನು.
ನಾವು ಫಸ್ಟೇ ಗುರೂಜಿಗೆ ಕಾಲ್ ಮಾಡಿಬಿಟ್ಟು ಕೇಳಿದ್ವಿ, ಇವತ್ತು ನಾವು ಕೊಡ್ತಾ ಇರೋ ಸೀರೆನೇ ಉಡಿಸ್ಬೇಕು, ಏನಕ್ಕೆ ಅಂದರೆ ನಾವು ಗುಳೇದ ಲಕ್ಕಮ್ಮನ ನೋಡಿಲ್ಲ, ತುಂಬ ದೂರದಿಂದ ಬರ್ತಾಯಿದ್ದೀವಿ,
ಹಾಗಾಗಿ ನಾವು ತರೋ ಸೀರೆನೇ ಗುಳೇದ ಲಕ್ಕಮ್ಮಂಗೆ ಉಡಿಸ್ಬೇಕು ಅಂತ ಕಾಲ್ ಮಾಡಿಬಿಟ್ಟು ಹೇಳಿದರು ಅಮ್ಮ. ಅದಕ್ಕೆ ನೀವು 7:30 ಒಳಗಡೆನೆ ಬಂದ್ರಿ ಅಂದರೆ ನಾವು ನೀವು ತಂದಿರೋ ಸೀರೆನೇ ಉಡಿಸ್ತೀವಿ, ಇಲ್ಲ ಅಂದರೆ 7:30, 8:30, 9:30 ಈ ಥರ ಆಯಿತು ಅಂದರೆ ಆಲ್ರೆಡಿ ಪೂಜೆ ಎಲ್ಲ ಮುಗ್ದೋಗ್ಬಿಟ್ಟಿರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಅವ್ರ ಟೈಮಿಂಗ್ನ ರೀಚ್ ಮಾಡಬೇಕು ಅಂತೇಳ್ಬಿಟ್ಟು ನಮ್ಮಮ್ಮ ಉಡಕ್ಕಿ ಸಾಮಾನು, ಹೋಳ್ಗೆ ಎಡೆ ಮತ್ತು 2 ಸ್ಯಾರಿ, ಉಡಕ್ಕಿ ಸಾಮಾನು ಎಲ್ಲದನ್ನು ಒಂದು ಬ್ಯಾಗಿಗೆ ಹಾಕ್ಬಿಟ್ಟು ನಮ್ಮ ಜೊತೆ ಟಿಟಿನಲ್ಲಿ ಕಳಿಸ್ಬಿಟ್ರು. ಸೊ ಅದೇ ರೀತಿಯಾಗಿ ನಾವು 7:30 ಒಳಗೇನೆ ರೀಚ್ ಆದ್ವಿ ಗೈಸ್. ಅಲ್ಲಿಗೆ ಗುರುಗಳು ಆಲ್ರೆಡಿ ಬಂದುಬಿಟ್ಟಿದ್ರು. ಸೊ ಬಂದುಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇನ್ನೇನು ಸೀರೆ ಇನ್ನೇನು ಉಡಿಸಿದ್ರು ಅಂತೆ, ಇನ್ನೂ ಹೂವು ಗಿವ್ವ ಏನೂ ಇಟ್ಟಿದ್ದಿಲ್ಲ, ಪೂಜೆ ಮಾಡಿದ್ದಿಲ್ಲ. ಸೊ ತುಂಬ ದೂರದಿಂದ ಬಂದಿದ್ದೀರಾ, ಇನ್ನೂ ಫಸ್ಟ್ ಟೈಮು ನೋಡ್ತಾ ಇರೋದು ಅಂತ ಹೇಳ್ತಾ ಇದ್ದೀರಾ, ಸೊ ಕೊಡಿ ನೀವು ತಂದಿರೋ ಸೀರೆನೇ ನಾನು ಉಡಿಸ್ತೀನಿ ಅಂದ್ಬಿಟ್ಟು ನಾವು ತಂದಿರೋ ಅಂಥ ಸೀರೆನೇ ದೇವರಿಗೆ ಉಡಿಸ್ಬಿಟ್ಟು ಮತ್ತು ನಾವು ಹೂವು ಎಲ್ಲ ತೊಗೊಂಡೋಗಿದ್ವಿ. ಎಲ್ಲ ಹೂವು ಎಲ್ಲ ಮುಡಿಸಿ ಬಳೆಗಳೆಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಪೇಷನ್ಸಿಂದ ಪೂಜೆ ಮಾಡಿದರು. ಎಲ್ಲ ಹೂವು ಎಲ್ಲ ಮುಡಿಸಿ ಸೀರೆನೂ ತುಂಬ ಚೆನ್ನಾಗಿ ಉಡಿಸಿದ್ರು ಅಮ್ಮಂಗೆ. ತುಂಬ ಪೇಷನ್ಸಿಂದ ಪೂಜೆ ಮಾಡಿದರು ಗೈಸ್, ತುಂಬ ಚೆನ್ನಾಗಾಯಿತು. ಗುರುಜಿ ಮಾತ್ರ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಪೂಜೆ ಮಾಡ್ಬೇಕಾದ್ರೆ ನಮಗೆ ಹೂವಿನ ಪ್ರಸಾದನೂ ಸಿಕ್ತು, ದೇವರು ಹೂವು ಕೊಟ್ಟರು. ಸೊ ಹಂಗಾಗಿ ನಮ್ಮದು ಹರಕೆ ಫಲಿಸಿದೆ ಅಂತ ಅರ್ಥ ಅಂತೇಳ್ಬಿಟ್ಟು ಗುರೂಜಿ ಆಮೇಲೆ ಹೇಳಿದರು. ಸೊ ಅಮ್ಮ ಅವರೆಲ್ಲರೂ
ನೆಕ್ಸ್ಟ್ ಅವರೂ ರೀಚ್ ಆದರು. ಇವಾಗ ಆಲ್ರೆಡಿ ಎಲ್ಲ ಸೀರೆ, ಹೂವು, ಉಡಕ್ಕಿ ಸಾಮಾನೆಲ್ಲ ಇಟ್ಟು, ಹೋಳ್ಗೆ ಎಡೆ ಎಲ್ಲ ಇಟ್ಬಿಟ್ಟು, ಬಳೆ ಎಲ್ಲ ಹಾಕಿ ಅಮ್ಮಂಗೆ ವಿಶೇಷವಾಗಿ ಪೂಜೆನ ಮಾಡ್ತಾಯಿದ್ದಾರೆ. ಇವ್ರ ಹೆಸರು ಆನಂದ್ ಗುರೂಜಿ ಅಂತ. ತುಂಬ ಚೆನ್ನಾಗಿ ಮಾಡಿದರು ಗೈಸ್ ಪೂಜೆ ಮಾತ್ರ. ನಾವು ಎಲ್ಲರೂ ಅಮ್ಮನ ಕಣ್ಣು ತುಂಬಿಸ್ಕೊಂಬಿಟ್ಟು ಆಮೇಲೆ ಬೇರೆ ಕೆಲಸಗಳಿಗೆ ಹೊರಟ್ವಿ. ಗುರೂಜಿನ ಕೇಳಿದ್ವಿ, ಈ ಥರ ಹಿಂಗೆ ದಿಂಡುಳೋದು, ತೀರ್ಥ ನಮಸ್ಕಾರ ಹಾಕ್ಸೋದು ಯಾವಾಗ ಅಂತ. ಗುರೂಜಿ ಹೇಳಿದರು, ಇವಾಗ ನೀವು ಪೂಜೆ ಎಲ್ಲ ಆಯಿತು ಅಲ್ಲ, ಬಂದ್ಬಿಟ್ಟು ಪಾಪುನ ಕರ್ಕೊಂಡು ಬಂದು ಇವಾಗ ಏನೋ ಒಂಥರ ಹೊಸ ಥರ ಅನಿಸಿರ್ಬೇಕು ಅನಿಸುತ್ತೆ. ಸ್ವಲ್ಪ 3 ಸರಿ ಹಿಂಗೆ ಉರುಳಿಸಿದ್ರು. ಉಳಿಸಿ ಮೈಯೆಲ್ಲ ಒರೆಸ್ಬಿಟ್ಟು ಬಟ್ಟೆ ಹಾಕ್ತಾಯಿದ್ದಾರೆ. ಆಮೇಲೆ ನಾನು ಅದ್ರದ್ದು ವೀಡಿಯೋ ಇಲ್ಲ, ನಾನು ಹೊಸ ಡ್ರೆಸ್ ಹಾಕ್ಕೊಂಡಿದ್ದೆ, ಬಟ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಗೈಸ್. ಫೋಟೋನೂ ತಕ್ಕೊಂಡಿಲ್ಲ. ಏನಕ್ಕೆ ಅಂದರೆ ತುಂಬ ತಲೆ ಸುತ್ತು ಬಂದುಬಿಟ್ಟಿದ್ದು ಗೈಸ್ ನನಗಂತೂ. ತುಂಬ ದೂರ ಇದೆ ಗೈಸ್, ನಮಗೆ ಒಂದು 2-3 ಅವರ್ಸ್ ಜರ್ನಿ ಆಗುತ್ತೆ ನಮ್ಮ ದಾವಣಗೆರೆಯಿಂದ ಇಲ್ಲಿಗೆ ಬರೋಕ್ಕೆ. ಸೊ ಹಂಗಾಗಿ ನಂಗೆ ತುಂಬ ಸುಸ್ತಾಗ್ಬಿಟ್ಟಿತ್ತು. ನಾನು ಸ್ವಲ್ಪ ರೆಡಿ ಆಗಿಬಿಟ್ರೆ ಆಯಿತು ಗೈಸ್. ಅವತ್ತಿನ ದಿನ ಫುಲ್ಲು ನನಗೆ ತಲೆನೋವು, ತಲೆ ಸುತ್ತು, ವಾಮಿಟ್ ಬಂದಂಗೆ ಆಗ್ತಾಯಿರುತ್ತೆ ಗೈಸ್. ಒಂಥರ ದೃಷ್ಟಿ ಆದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ನನಗೆ ಯಾವುದಕ್ಕೂ ಇಂಟ್ರೆಸ್ಟೇ ಬರಲಿಲ್ಲ ಗೈಸ್. ಫುಲ್ಲು ಸುಸ್ತಾದಂಗಾಗಿ ಮಲ್ಕೊಂಬಿಟ್ಟೆ ನಾನು. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಬಿಟ್ಟು ಮತ್ತೆ ನಾನು ಓಡಾಡ್ತಾ ಇದ್ದೆ. ಅಷ್ಟರಲ್ಲಿ ಆ ಅಜ್ಜಿ, ನಮ್ಮ ದೊಡ್ಡಮ್ಮ ಅವರು ತಲೆ ಸುತ್ತು, ವಾಮಿಟ್ ಬಂದಂಗೆ ಆಗ್ತಿದೆ ಅಂದ್ಬಿಟ್ಟು ನನಗೆ ದೃಷ್ಟಿಯೆಲ್ಲ ತೆಗೆದ್ರು. ಅದಾದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಎದ್ದೆ. ಆವಾಗ ಸ್ವಲ್ಪ ಸಮಾಧಾನ ಆಯಿತು ಗೈಸ್. ಇವಾಗ ನೋಡಿ, ನಮ್ಮ ಲಕ್ಕಿಗೆ ನಮ್ಮಮ್ಮ ಭಂಡಾರ ಹಚ್ತಿದ್ದಾರೆ. ನಮ್ಮ ಭಂಡಾರ ಅಂದರೆ ನಮ್ಮ ಲಕ್ಕಿಗಂತೂ ತುಂಬಾ ಇಷ್ಟ. ಡೈಲಿ ಮಾರ್ನಿಂಗ್ ಸ್ನಾನ ಆದಮೇಲೆ, ಫ್ರೆಶ್ ಅಪ್ ಆದಮೇಲೆ ಅವನು ಭಂಡಾರ ಅಂತೂ ಹಚ್ಕೊಳ್ತಾನೆ. ಭಂಡಾರ ತೋರಿಸ್ತಾನೆ, ಇದು ಹಚ್ಚು ಅಂತ ನಮ್ಮಮ್ಮಂಗೆ ಡೈಲಿ ಮಾರ್ನಿಂಗು. ಗೈಸ್, ಆರತಿ ಎಲ್ಲ ಆಯಿತು, ಎಲ್ಲರೂ ಆರತಿ ಮಾಡಿದರು, 5 ಮೆಂಬರ್ಸು. ಅದಾದಮೇಲೆ ಗೈಸ್ ನಾನು ಇನ್ನೂ ಇದು ಬ್ಯಾಟಿ ಹೊಡೆಯೋದು, ಮತ್ತು ಅದನ್ನೆಲ್ಲ ಕಟ್ ಮಾಡೋದು, ಮತ್ತೇನಪ್ಪ ಅದು ಕುರಿದು ಸಾಂಬಾರು ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದರು ಗೈಸ್. ಎಲ್ಲರೂ ಸೇರಿಕೊಂಡು, ರಿಲೇಟಿವ್ಸ್ ಎಲ್ಲ ಸೇರಿಕೊಂಡು ತುಂಬ ಚೆನ್ನಾಗಿ ಮಾಡಿದರು. ನಮ್ಮ ಮಜ್ಜಿಗೆರೆಯಿಂದ ಎಲ್ಲರೂ ಬಂದಿದ್ದರು ರಿಲೇಟಿವ್ಸು. ಚಿಕ್ಕಮ್ಮ ಅವರು, ಚಿಕ್ಕಪ್ಪ ಅವರು, ನಮ್ಮ ಭಾವ ಅವರು, ಮಾವ, ಮತ್ತು ಅಣ್ಣಂದರು, ಅತ್ತಿಗೆಮ್ಮರು, ಅಕ್ಕಂದರು ಎಲ್ಲರೂ ಬಂದಿದ್ದರು ಗೈಸ್. ಬೇರೆ ಬೇರೆ ಊರಿಂದನೂ ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಸೊ ಮಾರ್ನಿಂಗಿಂದನೂ ನಮ್ಮ ಭಾವ ಅವರು, ನಮ್ಮ ಅಣ್ಣ, ನಮ್ಮ ಕಂಟಿ ಮಾಮ, ನಮ್ಮ ಅಣ್ಣಂದರು ಎಲ್ಲರೂ ತುಂಬ ಚೆನ್ನಾಗಿ ಎಲ್ಲ ಕೆಲಸ ಮಾಡಿಕೊಂಡ್ರು. ಮತ್ತು ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಗೈಸ್ ನನಗೆ, ಅದೇ ಹೇಳಿದ್ನಲ್ಲ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು ಅಂತ. ನಮಗೆ ಇದು ಜರ್ನಿ ಅಂದ್ರೇ ಆಗಲ್ಲ ಫಸ್ಟ್ ಆಫ್ ಆಲು.
ಅದಕ್ಕೆ ಲಾಂಗ್ ಜರ್ನಿ ಆಯ್ತಲ್ಲ, ಅದಕ್ಕೇನಾದರೂ ಹಂಗೆ ಅನಿಸಿರ್ಬೇಕು ನನಗೆ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ ಅನ್ನಿಸ್ತು ವೀಡಿಯೋ ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿರೋದಂತ. ಏನಕ್ಕೆ ಅಂದರೆ ರಿಲೇಟಿವ್ಸ್ ಎಲ್ಲ ಬಂದಿದ್ರಲ್ವ, ಅವರೆಲ್ಲರೂ ವೀಡಿಯೋನಲ್ಲಿ ಇರೋರು. ಸೊ ಇವಾಗ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ಈ ಥರ ಯಾವುದಾದ್ರೂ ಫಂಕ್ಷನ್ ಆದರೆ ನಾನು ಉಡುಪಿ ಕಡೆ ರಿಲೇಟಿವ್ಸ್ ಎಲ್ಲರೂ ನೀವು ಪರಿಚಯ ಮಾಡಿಕೊಡ್ತೀನಿ, ಮತ್ತು ವೀಡಿಯೋಸಲ್ಲಿ ಎಲ್ಲರೂ ನೀವು ನೋಡ್ಬೋದು. ಅವರು ಎಷ್ಟು ಚೆನ್ನಾಗಿ ಎಲ್ಲ ಕೆಲಸ ಮಾಡಿಕೊಂಡ್ರು ಗೈಸ್. ಕುರಿ ಎಲ್ಲ ಕಟ್ ಮಾಡೋದಾಗಲಿ, ಮತ್ತು ಸಾಂಬಾರೆಲ್ಲ ಮಾಡೋದಾಗಲಿ, ಎಲ್ರಿಗೂ ಬಡಿಸೋದಾಗಲಿ, ನಮ್ಮ ಭಾವ ಅವರು ಮತ್ತು ನಮ್ಮ ಚಿಕ್ಕಮ್ಮ ಅವರು, ನಮ್ಮ ಕಂಟಿ ಮಾಮ ಮತ್ತು ನಮ್ಮ ಅತ್ತಿಗೆಮ್ಮ ಅವರು ಎಲ್ಲರೂ ತುಂಬ ಚೆನ್ನಾಗಿ ಹಬ್ಬ ಮಾಡಿದರು. ನಮಗಂತೂ ಫುಲ್ ಖುಷಿ ಆಯಿತು. ನಮ್ಮ ಮಾವನೂ ಬಂದಿದ್ದರು, ನಮ್ಮ ಮಾವ ಬಂದಿದ್ದೂ ತುಂಬ ಖುಷಿ ಆಯಿತು. ಎಲ್ಲರೂ ಬಂದು ಎಲ್ಲ ಮಾಡಿಕೊಂಡು ಹಬ್ಬ ಮಾಡ್ಕೊಂಡು ಊಟ ಮಾಡ್ಕೊಂಡ್ಬಿಟ್ಟು ರಿಟರ್ನ್ ಹೋದರು. ಹಾಗೆ ನಾವು ಕೂಡ ಒನ್ ಡೇ ಅಲ್ಲೇ ನಮ್ಮೂರಲ್ಲೇ ಸ್ಟೇ ಆಗಿದ್ವಿ ಗೈಸ್. ನಾವು ಮಜ್ಜಿಗೆರೆನಲ್ಲಿ ನಾನು ಕಂಟಿ ಮಾಮ ಮಕ್ಕಳು ಸ್ಟೇ ಆಗಿದ್ವಿ. ಅಪ್ಪಾಜಿ, ಅಮ್ಮ, ಹಾಗೆ ನಮ್ಮ ತಮ್ಮ, ನಮ್ಮ ತಮ್ಮನ ಫ್ರೆಂಡ್ಸ್ ಎಲ್ಲ ಟ್ಯಾಕ್ಟರಲ್ಲಿ ಬಂದಿದ್ರಲ್ವ, ಎಲ್ಲರೂ ಮತ್ತೆ ಅದೇ ರೀತಿ ಟ್ಯಾಕ್ಟರಲ್ಲೇ ರಿಟರ್ನ್ ಹೊರಟ್ರು. ಅವರು 10:30ಗೆ ಅವರು ಕುಂದವಾಡಕ್ಕೆ ಹೋದರು. ನಾವು ಈ ಕಡೆ ಮಜ್ಜಿಗೆರೆಗೆ ಬಂದ್ವಿ. ಅವರು ಮನೆ ರೀಚ್ ಆಗೋಷ್ಟ್ರೊಳಗೆ 12 o'clock 12 o'clockಇಂದ 1 o'clock ಆಗಿಬಿಟ್ಟಿತ್ತಂತೆ. ನಾವು ಮಜ್ಜಿಗೆರೆ ತುಂಬ ಹತ್ರ ಗೈಸ್, ನಮಗೆ ಒಂದು 2-3 ಕಿಲೋಮೀಟರ್ಸ್ ಅಷ್ಟೇ. ನಾವು ಒಂದು 15 ಮಿನಿಟ್ಸಲ್ಲಿ ಆಲ್ರೆಡಿ ಮನೆಯಲ್ಲಿದ್ವಿ. ನಾವು ಒನ್ ಡೇ ಅಲ್ಲೇ ಸ್ಟೇ ಆಗಿಬಿಟ್ಟು, ಒಂದು ನೈಟು ಮಜ್ಜಿಗೆರೆಯಲ್ಲಿ ಸ್ಟೇ ಆಗಿಬಿಟ್ಟು ಮಾರ್ನಿಂಗ್ 11:30 ಹಂಗೆ ರಿಟರ್ನ್ ಕಡೆ ಕುಂದವಾಡಕ್ಕೆ ಬಂದಿದ್ದು. ಗೈಸ್ ನೋಡಿ, ಗುಳೆ ಲಕ್ಕಮ್ಮ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ನಮ್ಮಮ್ಮ ಅಂತೂ ಫಸ್ಟ್ ಟೈಮ್ ನೋಡಿದ್ದು ಗುಳೆ ಲಕ್ಕಮ್ಮನ, ನಾನು ನೋಡಿದ್ದು ಸೆಕೆಂಡ್ ಟೈಮು. ಯಾವಾಗ ಬರಬೇಕು ಅಂದಾಗಲೂ ಏನಾರು ಒಂದು ಇರೋದು. ಸೊ ಹಂಗಾಗಿ ಈ ಸರಿ ಹರಕೆ ತೀರಿಸೋ ಇದರಲ್ಲಾದರೂ ನಾವು ಬಂದ್ವಿ. ಸೊ ಎಲ್ಲ ಚೆನ್ನಾಗಾಯಿತು ಗೈಸ್. ನಮ್ಮ ಲಕ್ಕಿ ಹರಕೆನೂ ತೀರಿಸ್ಬಿಟ್ಟು ಗುಳೆ ಲಕ್ಕಮ್ಮಂಗೆ ಆಶೀರ್ವಾದ ನಾವೆಲ್ಲರೂ ತೊಗೊಂಡ್ವಿ. ಅದಾದಮೇಲೆ ಏನೋ ಮನಸ್ಸಿಗೆ ಒಂಥರ ಸಮಾಧಾನ ಆಯಿತು ಗೈಸ್. ಇದು ಗೈಸ್ ಅಡುಗೆ ಮಾಡೋದು ಮತ್ತು ಊಟಕ್ಕೆ ನೀಡೋದು ಅದೆಲ್ಲ ವೀಡಿಯೋ ಮಾಡ್ಕೊಂಡಿದ್ರು ಇನ್ನೂ ಸೂಪರಾಗಿರೋದು ಗೈಸ್. ಆಮೇಲೆ ನಾವು ಮಾರ್ನಿಂಗ್ ಹೋದಾಗ ಯಾರು ಜನನೇ ಇರಲಿಲ್ಲ. ನಾವು ಬರ್ತಾ ಬರ್ತಾ ಈವ್ನಿಂಗ್ ಆಗೋಷ್ಟ್ರೊಳಗೆ ಫುಲ್ಲು ಜಾತ್ರೆ ಥರನೇ ಆಗಿಬಿಟ್ಟಿತ್ತು. 2 ಇಯರ್ಸ್ಗೊಂದ್ಸರಿ ಜಾತ್ರೆ ಮಾಡ್ತಾರಲ್ವ, ಅದೇ ಥರನೇ ಜನ ಸೇರಿತ್ತು. ಛೇ, ವೀಡಿಯೋನೇ ಮಾಡ್ಕೊಳ್ಳಲ್ವಲ್ಲ ಅಂತ ಬೇಜಾರಾಗ್ತಿದೆ ಗೈಸ್. ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿರೋದು. ಸೊ ಪರವಾಗಿಲ್ಲ, ನೆಕ್ಸ್ಟ್ ಟೈಮು ಇದೇ ಥರ ಚಾನ್ಸ್ ಸಿಕ್ಕಾಗ ಬಿಡಲ್ಲ, ವೀಡಿಯೋ ಮಾಡ್ಕೊಳ್ತೀನಿ.
ಇವಾಗ ಇಷ್ಟು ವಿಡಿಯೋ ಮಾಡ್ಕೊಂಡಿದ್ದೆ ಗೈಸ್ ಅದು. ಸೊ ಹಂಗಾಗಿ ಅಪ್ಲೋಡ್ ಮಾಡಿದೆ. ಲಾಸ್ಟ್ ಟೈಮ್ ಒಂದು ಬ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ಗುಳೆ ಲಕ್ಕಮ್ಮನ ಹರಕೆ ತೀರ್ಸೋದಿದೆ ಅಂತ. ಸೊ ಅದೇ ವಿಡಿಯೋ ಇದು ಗೈಸ್. ಇದಾಗಿತ್ತು ಇವತ್ತಿನ ಬ್ಲಾಗ್. ನಿಮ್ಗೆ ಎಲ್ಲರಿಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ thanks for watching.